ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಸರಿಗಮಪ ಮೂಲಕ ಪರಿಚಿತನಾದ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ನಗರದ ಕುಮಾರ ಅಮೋಘ ಸಂತೋಷ್ ದೇಶಪಾಂಡೆ ಈತನ ತಂದೆಯ ಬಾಲ್ಯ ಸ್ನೇಹಿತರಾದ ಹಾಗೂ ಹತ್ತನೆಯ ತರಗತಿಯ ತೊಂಬತ್ನಾಲ್ಕು ತೊಂಬತ್ತೈದು ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ರಿಂದ ಶ್ರೀ ಸಂತೋಷ ದೇಶಪಾಂಡೆ ಇವರ ಚಿರಂಜೀವಿಯಾದ ಅಮೋಘ ದೇಶಪಾಂಡೆ ಸರಿಗಮಪದಲ್ಲಿ ವಿಶೇಷ ಹಾಡಿನ ಮೂಲಕ ಸಾಧನೆಗೈದ ಅಮೋಘ ಈತನಿಗೆ ಗೆಳೆಯರಿಂದ ವಿಶೇಷ ಸತ್ಕಾರ ಸಮಾರಂಭ ದಿನಾಂಕ ಹದಿನೈದು ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದರಂದು ಸ್ಥಳ ವಿರಕ್ತಮಠ ಹುಕ್ಕೇರಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಅಮೋಘ ವರ್ಷ ಮಾತನಾಡಿ, ಜೀ ಕನ್ನಡ ಸರಿಗಮಪದಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ನಮ್ಮ ತಂದೆ ತಾಯಿ ಹಾಗೂ ಅಜ್ಜನ ಆಶೀರ್ವಾದದಿಂದ ಹಾಗೂ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರದಿಂದ ಫೈನಲ್ವರೆಗೂ ತಲುಪಿ ನನ್ನನ್ನು ಹಾಡಲು ಪ್ರೇರಣೆ ನೀಡಿದವರು ಶ್ರೀ ಲಕ್ಷ್ಮೀ ಮೇಡಂ ಹಾಗೂ ಹಾಡಿನ ನ್ಯಾಯಾಧೀಶರಾದ Hamsalekha sir, Vijayaprakash sir, Rajesh Krishnan sir, Arjun Janya sir ಹಾಗೂ ಅನುಶ್ರೀ ಅಕ್ಕ ಹಾಗೂ ತೀರ್ಪುಗಾರರಿಂದ ನನಗೆ ಪ್ರೇರಣೆ ಸಿಕ್ಕಿತು. ಅವರೆಲ್ಲರಿಗೂ ಹಾಗೂ ಕರ್ನಾಟಕ ಜನತೆಗೆ ತುಂಬು ಹೃದಯದ ಧನ್ಯವಾದಗಳು ಈ ಮೂಲಕ ತಿಳಿಸುತ್ತೇನೆ ಎಂದು ಅಮೋಘ ದೇಶಪಾಂಡೆ ಹೇಳಿದರು. ಶ್ರೀ ಶಿವಲಿಂಗೇಶ್ವರ ವಿರಕ್ತಮಠದಲ್ಲಿ ಅಮೋಘನಿಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸನ್ಮಾನ ಹಾಗೂ ಶುಭಾಶಯ ಕೋರಿದರು ಹಾಗೂ ಅವನಿಗೆ ಇನ್ನೂ ಹೆಚ್ಚಿನ ಅವಕಾಶ ನೀಡಲಿ ಹಾಗೂ ಇನ್ನೂ ವಿವಿಧ ಕಾರ್ಯಕ್ರಮ ನೀಡಲಿ ಎಂದು ಎಲ್ಲ ಗೆಳೆಯರು ಹರ್ಷ ವ್ಯಕ್ತಪಡಿಸಿದರು. ಹಾಗೂ ಎಲ್ಲ ವಿದ್ಯಾರ್ಥಿನಿಯರು ಹೆಣ್ಣು ಮಕ್ಕಳು ಸೇರಿ ಸನ್ಮಾನ ಮಾಡಿ ಅಮೋಘಗೆ ಒಂದು ಸಿನಿಮಾದಲ್ಲಿ ಹಾಡಲು ಅವಕಾಶ ಸಿಕ್ಕಿದೆ, ಅದು ನಮಗೆ ಹೆಮ್ಮೆಯ ವಿಷಯ, ಅವನಿಗೆ ಭವಿಷ್ಯದಲ್ಲಿ ಇನ್ನೂ ಉತ್ತಂಗಿಕೆ ಇರಲೆಂದು ಹಾರೈಸುತ್ತೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಕೆ ಹೈಸ್ಕೂಲ್ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಎಲ್ಲ ಗೆಳೆಯರು ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
ಒಂದು ರೀತಿಯಲ್ಲಿ ನನಗೆ ವಿಷಯ ಅಂದರೆ ಎಲ್ಲ ಸ್ನೇಹಿತರು ಒಂದುಗೂಡಿ ನಮ್ಮನ್ನು ಒಂದು ಪರಿವಾರ ಅಂತ ತಿಳಿದು ನೀವು ನನ್ನ ಮಗನಿಗೆ ಸನ್ಮಾನ ಇಟ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ರಿ. ಈಗ ಅಲ್ಲಿ ಜೀ ಕನ್ನಡದಲ್ಲಿ ಒಂದು ಅವಕಾಶ ಕಲ್ಪಿಸಿಕೊಟ್ಟಂತ ಜೀ ಕುಟುಂಬದವರಿಗೂ ಒಂದು ಧನ್ಯವಾದ ಹೇಳ್ತೀನಿ. ಏನು ಹೇಳಬೇಕು ಅನ್ನೋದು ನನಗೆ ಇದಾಗ್ತಾ ಇಲ್ಲ. ಕಾರಣ, ಆರು ತಿಂಗಳ ಮಟ್ಟಿಗೆ ನಾವು ಅಲ್ಲೇ ಇದ್ದೀವಿ. ಎಲ್ಲ ಸ್ನೇಹಿತರು ಎಲ್ಲ ನೀವು ಗ್ರೂಪ್ನಾಗ ಇದು ಮಾಡಿ ಸಪೋರ್ಟ್ ಮಾಡಿದ್ರಿ, ಅದಕ್ಕೂ ಧನ್ಯವಾದ. ಈ ಆರು ತಿಂಗಳ ತನ ಅಲ್ಲಿ ಇದ್ದು ಅವನು ಏನೂ ಕಲಿಯದೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಂತ ಜೀದವರಿಗೆ, ಆಮೇಲೆ ಅಲ್ಲಿರುವಂಥ ಮೆಂಟರ್ಸ್.
ಜಡ್ಜಸ್ಸು ತಮ್ಮ ಮಗನಗತ್ಲೆ ಅವರು ಅವ್ನಿಗೆ ಟ್ರೈನಿಂಗ್ ಕೊಡ್ತಾರೆ. ಮುಂದಾದರೂ ಅವ್ರನ್ನ ಅವಾಗ ಆನ್ಲೈನ್ ಟ್ರೈನಿಂಗ್ ಮಾಡ್ತೀನಿ, ಕೋಚಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ತಮ್ಮ ಆಶೀರ್ವಾದ ಹೀಗೆ ಅವನ ಮೇಲೆ ಇರಲಿ, ಮುಂದೆ ಅವನು ಒಬ್ಬ ಒಳ್ಳೆಯ ಗಾಯಕ ಆಗಲಿ ಅಂತ ನಿಮ್ಮೆಲ್ಲರ ಇದರಿಂದನೂ ನಾವು ಅವನ ಕಡೆಯಿಂದ ನಿಮಗೆ ಕೇಳ್ಕೊತೀವಿ.
ನನಗೆ ಈಗ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ಮೊದಲನೇದಾಗಿ ಎಲ್ರಿಗೂ ನಿಮ್ಮೆಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ಇಷ್ಟು ಈ ಊರಾಗ ಇಷ್ಟು ಯಾರು ಸಪೋರ್ಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅಂತಂದ್ರೆ ನೀವೆಲ್ಲ ನಂಗೆ ಸಪೋರ್ಟ್ ಮಾಡಿ ವೋಟ್ ಮಾಡ ಮಾಡಿ ನಿಮ್ಮ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಅಜ್ಜನ ಆಶೀರ್ವಾದದಿಂದ ನಾನು ಫೈನಲ್ ಬಂದಿದ್ದಂದ್ರೆ ನಂಗೆ ತುಂಬಾ ಖುಷಿ ಐತಿ. ಸೊ ಅನಿಸಿಕೆ ಏನು ಹೇಳಬೇಕು, ನಮ್ಮ ಇವರೆಲ್ಲರ ಬಗ್ಗೆ ಎಷ್ಟು ಹೇಳಿದ್ರು, ನಿಮ್ಮೆಲ್ಲರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಐತಿ. ಯಾಕಂದ್ರೆ ಇಷ್ಟು ಸಪೋರ್ಟ್ ಮಾಡೋರು ಯಾರಿಲ್ಲ ನಮ್ಮ ಊರಾಗ. ಅಂತಂದ್ರೆ ಸಪೋರ್ಟ್ ಮಾಡಿ ಇದ್ರ ತನಕ ಬಂದಾಗ ನಂಗೆ ತುಂಬಾ ಖುಷಿ ಆಕೈತಿ. ಸೊ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಎಕ್ಸ್ಪೀರಿಯನ್ಸ್ ಅಂದ್ರೆ ಭಾಳ ಮಸ್ತ್ ಇತ್ತು. ಮತ್ತು ಜೀ ಕನ್ನಡ ಟೀಮ್, ಸರಿಗಮಪ ಟೀಮ್ ಏನೈತಿ ಅವ್ರದ್ದು ನನ್ನ ಮೇ ಇದನ್ನೈತಿ ಸಪೋರ್ಟ್ ಇತ್ತು ನನ್ನ ಮೇಲೆ. ಮತ್ತು ನ್ಯೂಸ್ ಚಾನಲ್ಗೆಲ್ಲ ಇಂಟರ್ವ್ಯೂ ಕರೆದಿದ್ರು. ಇದೆಲ್ಲ ಸಾಧ್ಯವಾಗಿದ್ದೇನೆ ಝೀ ಟೀಮಿಂದ. ಯಾಕಂದ್ರೆ ಝೀ ಟೀಮ್ ನಮಗೂ ಇಷ್ಟು ಸಪೋರ್ಟ್ ಮಾಡಿ ಆ, ಎಲ್ಲ ನಂಗೆ ಸಪೋರ್ಟ್ ಮಾಡಷ್ಟು ಮಾಡಿದ್ರು. ನಮ್ಮ ಲಕ್ಷ್ಮೀ ಅಂಬು ನಾನು ಹೇಳ್ತೀನಿ, ಯಾಕಂದ್ರೆ ಅವರು ನಂಗೆ ಅಂದ್ರೆ ಇವನಲ್ಲಿ ಏನೋ ಐತಂತ ಹೇಳಿ ನನಗೆ ಟ್ರೈನಿಂಗ್ ಮಾಡಿ ನನ್ನನ್ನು ಇಷ್ಟು ಎತ್ತರಕ್ಕೆ ಅವರು ಒಂದು ಇದು ನನ್ನ ಪಾರ್ಟ್ ಆಗ್ತಾರೆ. Because ಅವರಿಂದನೂ ನಾನು ಇಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಅವರು ಟ್ರೈನಿಂಗ್ ಇರಲಿಲ್ಲ ಅಂದ್ರೆ ನಾನು ಬರ್ತಿದ್ದಿಲ್ಲ ಅಂತ. ಸೊ ಅದು ಬೆಂಗಳೂರು ಎಕ್ಸ್ಪೀರಿಯನ್ಸು ಭಾಳ ಚಂದಿತ್ತು. ಎಲ್ಲ ರಿಹರ್ಸಲ್ಸ್ ಆಗಿ ಆಗುತ್ತಿರಬಹುದು, ಎಲ್ಲರೂ ತುಂಬಾ ಇದು ಮಾಡ್ತಿದ್ರು, ಸಪೋರ್ಟ್ ಮಾಡ್ತಿದ್ರು. ಸೊ ಅದೇ ಒಂದು ನನಗೆ ತುಂಬಾ ಖುಷಿ ಆಗುತ್ತೆ. ಧನ್ಯವಾದಗಳು. ಓ ಓ ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓಂ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮತಸಾರ. ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸು ಬಾಳಿನ ಅಹಂ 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 ಮಾನಸ ಮಂದಿರ ತುಂಬು ಓಂಕಾರನಾದವೋ ಓ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ.
ನೋಡುವಾಗ ಒಂದನೇ ಎಪಿಸೋಡ್ಕ ಅಮೋಘ ವರ್ಷ ನೋಡಿದ ಕೂಡಲೇ ನನಗೆ ಭಾಳ ಖುಷಿ ಆಯ್ತು. ನಮ್ಮ ಹುಕ್ಕೇರಿ ಹುಡುಗ ಬೆಂಗಳೂರಾಗ ಹೋಗಿ ಹಾಡತಾನಲ್ಲ, ಅವ್ ಫೈ ಅವ್ ಗೆಲ್ತಾನೋ ಬಿಡ್ತಾನೋ ಸೆಕೆಂಡ್ರಿ, ಬಟ್ ಫೈನಲ್ ತನಕ ಬಂದಲ್ಲ, ನಮ್ಮ ಮನ್ಯಾಗಿನ ಹುಡುಗ ನನ್ನ ಮಗನ ಅಲ್ಲಿ ಹೋಗಿದ್ದಾನೆ ಅಂಬಲ್ಲ ನೋಡಿ ನನ್ಗೆ ಖುಷಿ ಆಯ್ತು. ಒಂದು ಎಪಿಸೋಡ್ನು ಮಿಸ್ ಮಾಡ್ಲಾರ್ದ ಹೋಗಿ ಅಮೋಘ ನಮ್ಮ ಬೇರೆ ಹುಡುಗರು ಮಿಸ್ ಮಾಡ್ತೀನಿ, ಖರೆ ಅಮೋಘನ ಹಾಡ ಒಟ್ಟ ಮಿಸ್ ಮಾಡ್ತಿರ್ಕಿಲ್ಲ. ಒಂದು ಅವ್ನು ಒಂದು ಎಪಿಸೋಡ್ ನಾ ಮಿಸ್ ಮಾಡ್ಲಾರ್ದ ನೋಡ್ತೀನಿ. ಫೈನಲ್ ಅಂತೂ ನಂಗೆ ನೋಡಕ ಆಗ್ಲಿಲ್ಲ, ವರ್ಕಿಂಗ್ ಡೇ ಇತ್ತಿದ್ರು ಬಕ್ ನಮ್ದು ಬಕ್ರೀದ್ ದಿವಸ. ಮೊನ್ನೆ ನಿನ್ನೆ ಮೊನ್ನೆ ಎರಡು ದಿನ ನಾ ಅರುಣಾಗುನು ಹೇಳಿ ಅಮೋಘ ವರ್ಷದ ಫೈನಲ್ ಈಗ ನೋಡತ್ತಾನ ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಭಾಳ ಖುಷಿ ಆಗೈತಿ. ನಮ್ಮ ಹುಕ್ಕೇರಿ ಹೆಮ್ಮೆ ನಮಗೆ, ನಮ್ಮ ಹುಡುಗ ಅಲ್ಲಿ ಇದ್ರಾಗ ಹಾಡಿ ಬಂದಾನಂದ್ರ ಅದೊಂದು ಸರಿಗಮಪ ಒಳಗೆ ಹೋಗಾಕ ಅಷ್ಟು ಸಾಮಾನ್ಯ ಇಲ್ಲಲ್ಲ, ಅಷ್ಟು ಸಣ್ಣ ಮಾತಲ್ಲ. ನಮ್ಮ ಹುಡುಗ ಒಂದು ಇಲ್ಲಿ ಟ್ಯೂಷನು ಇಲ್ಲ, ಸಂಗೀತ ಕ್ಲಾಸ್ ಇಲ್ಲ, ಅವಾಗ ಏನೂ ನಾಲೆಜ್ ಇಲ್ಲ, ಬರೀ ಕೇಳಿ ನೋಡಿ ಕಲಿತು ಇಲ್ಲಿ ತನಕ ಬಂದಂದ್ರ ಅದು ದೊಡ್ಡ ಖುಷಿ ವಿಷಯ. ಅವಂಗ ಈಗ ಆಲ್ರೆಡಿ ಪಿಕ್ಚರ್ದಾಗ ಹಾಡಕ್ಕೆ ಚಾನ್ಸ್ ಸಿಕ್ಕೇತಿ. ನಾನು ಅದನ್ನು ಕೇಳಿದನು, ನೋಡಿದನು ಎಲ್ಲ ಇದ್ರಾಗ ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ದಾಗ. ಅರ್ಜುನ್ ಜನ್ಯ ಸರ್ ಚಾನ್ಸ್ ಕೊಟ್ಟಾರು. ಅವ್ನ್ ಒಳ್ಳೆ ಭವಿಷ್ಯ ಸಿಗ್ಲಿ, ಇದ್ರಾಗನ ದೇವ್ರ ಅವಂಗ ಮುಂದುವರಿಲಿ, ಅವಕಾಶಗಳು ಸಿಗ್ಲಿ ಫಿಲಮ್ ಒಳಗೆ ಹಾಡಾಕ. ಒಳ್ಳೆ ಕಲಾವಿದ ಆಗ್ಲಿ, ಸಂಗೀತದ ಜ್ಞಾನ ಐತಿ ಅವಂಗ, ದೇವ್ರ ಅವ್ನ್ ಸರಸ್ವತಿ ಒಲಿತಾಳು. ಇನ್ನ ಅವಂಗ ಅವಕಾಶ ಸಿಗ್ಲಿ, ಇನ್ನ ಅವ್ನ್ ಪಿಕ್ಚರ್ದಾಗ ಹಾಡಕ್ ಚಾನ್ಸ್ ಸಿಗ್ಲಿ. ಅವ ಇನ್ನ ದೊಡ್ಡವ ಆದ್ರೂ ನಮ್ಗೆ ನಮ್ಮ ಹುಕ್ಕೇರಿ ನಮ್ಮ ಹುಡುಗ ಅಂತ ಹೇಳಕ್ ಖುಷಿ ಆಗ್ತೈತಿ. ಅಷ್ಟ ಎರಡು ಹೇಳಿ ಎರಡು ಮಾತು ಮಾತಾಡಕ್ ನನಗೆ ಅವಕಾಶ ಕೊಟ್ಟು.
ಕೇರಿ ಹೂವಿನ ಕೇರಿಯಲ್ಲಿ ಒಂದು ಹೂವು ಅರಳಿ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಹುಕ್ಕೇರಿ, ನಮ್ಮ ಬೆಳಗಾವಿ ಜಿಲ್ಲೆ ಹೆಸರು ತರುವಂತ ಮಾಡಿ ಅಮೋಘ ಅವರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಇದೇ ರೀತಿ ಆ, ಇಲ್ಲಿ ಅವರ ಅಜ್ಜ ಪ್ರಕಾಶ್ ದೇಶಪಾಂಡೆ ಅವರನ್ನು ಕೂಡ ನಾನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರ ಜೊತೆ ನಮ್ಗೆ ಬಹಳ ಆ, ಒಡನಾಟ ಇತ್ತು. ಮತ್ತು ಅವರು ಒಂದು ಬೇರೆ ಕ್ಷೇತ್ರದಲ್ಲಿ ಕಲಾವಿದರನ್ನ ಅಂತ ಹೇಳ್ಬೋದು. ಆ, ಎಲ್ಲರ ಆಶೀರ್ವಾದದಿಂದ ಅಮೋಘ ಇನ್ ಇವತ್ತಿನ ಇನ್ನೂ ಮುಂದುವರಿಲಿ, ಆ, ಇನ್ನೂ ಅದೇ ರಂಗದಲ್ಲಿ ಹೆಚ್ಚಿನ ಹೆಸರನ್ನು ಗಳಿಸಲಿ ಅಂತ ಹೇಳಿ ನಮ್ಮ ಬಳಗದ ವತಿಯಿಂದ ಆಶೀರ್ವಾದಗಳನ್ನು ತಿಳಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವ ಬೆಂಗಳೂರದಾಗ ಹುಟ್ಟಿಲು ಅಂದಾಗ ಕಾರ್ಯಕ್ರಮ ನೋಡೋದು ನಾವು ಎಲ್ಲರ ಜೊತೆಗೆ ರೋಡ್ ಟೈಮ್ದಾಗ ನಮ್ಮ ನಮ್ಮ ದೋಸ್ತ ಮಗ ರೀ, ನಮ್ಮ ದೋಸ್ತ ಮಗ, ನನ್ನ ಕ್ಲಾಸ್ಮೇಟ್ ಮಗ ಅಂತ ನನಗೆ ಭಾಳ ಹೆಮ್ಮೆ ಅಂತ ಹೇಳಿದ್ರು. ನಂಗೆ ಭಾಳ ಖುಷಿ ಅನಿಸ್ತು. ಮತ್ತು ಅದ್ರ ಜೊತೆಗೆ ಇವ್ರ ಅಣ್ಣನ ಜೊತೆಗೆ ನಾವು ಅವ್ರ ಶಿಷ್ಯರು, ನಾವು ಅವ್ರ ರಾಜಕೀಯದಾಗ ಅವ್ರ ಜೊತೆಗೆ ನಾವು ಭಾಳ ಒಡನಾಟ ಇತ್ತು. ಮತ್ತು ಅದ್ರ ಜೊತೆಗೆ ಇವರ ಅವರ ಸಂತೋಷ್ ಅವ್ರ ನಮ್ಮ ಕ್ಲಾಸ್ಮೇಟ್ ಆಗೋದು ನಮ್ಗೆ ಭಾಳ, ನಮ್ಮ ಕ್ಲಾಸ್ಮೇಟ್ ಮಗ ರಾಜಕೀಯದ ಒಂದು ಕೀರ್ತಿ ತಂದ್ರೆ ಭಾಳ ಖುಷಿ ಆಯ್ತು ನಮಗೆ. ಎಲ್ಲರೂ ಕೂಡ ನಾವು ಅವ್ರಿಗೆ ಒಂದು ಗೌರವ ಒಂದು ಇದು ಮಾಡಿದ ನಾವು ಅವ್ರಿಗೆ, ಅದು ನಂಗೆ ಭಾಳ ಖುಷಿ ಆಗೈತಿ. ಮತ್ತು ಇದೇ ರೀತಿ ಹುಡುಗ ಇನ್ನೂ ವಿದ್ಯಾಭ್ಯಾಸ ಆಗಲಿ, ಕಲಾವಿದರ ಒಂದು ಸ್ಥಾನ ಇನ್ನೂ ಅಂತ ಹೇಳಿ ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕನ್ನಡ.
ಇವತ್ತು ಅಮೋಘ ವರ್ಷ ಭಾಳ ಸುತ್ತಾಗ್ತೈತಿ. ಅದ ಪ್ರಕಾರ ಇವತ್ತೆಲ್ಲರಿಗೂ ಅವನ ಕಾರ್ಯಕ್ರಮ ಎಲ್ಲಾರು ಹೆಂಗ್ ನೋಡ್ತಿದ್ರು ಅಂದ್ರೆ, ಇವ್ ನಮ್ಮ ಮಗನ ಹಾಡತ್ತಾನ ಅಂತ ಹೇಳಿ ನೋಡ್ತಿದ್ರು ಎಲ್ಲರೂ. ಪ್ರಪ್ರಥಮವಾಗಿ ಕ್ಷೇತ್ರದೊಡೆಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳನ್ನು ನೆನೆಸಿಕೊಂಡು ಆ, ಇವತ್ತು ಎಲ್ಲ ಸಹೋದರ ಸಹೋದರಿಯರಿಗೆ ಇಲ್ಲಿ ಆ, ಸುಸ್ವಾಗತಿಸುತ್ತಾ, ಅಮೋಘ ಈ ತರ ಜರ್ನಿ ಹೆಂಗಿತ್ತಂದ್ರೆ ಗ್ರೌಂಡ್ ಅವ ಏನೋ ಪಾಪ ಅವ್ನಿಗೇನೋ ಸಂಗೀತದ ಏನೂ ಇರಕ್ಕಿಲ್ಲ. ಅವ ಇಷ್ಟು ಲಘು ಇಷ್ಟು ಇಮಿಡಿಯೇಟ್ಲಿ ಡೆವಲಪ್ ಆದಲ್ಲ, ಅದು ಬಹಳ ಅಗದಿ ಅವ ಇದನ್ನ ಪ್ರಶಂಸನೀಯ. ಅಲ್ಲಿ ಅವ್ರು ಏನು ಮೇನ್ ಮೆಂಟರ್ಸ್ ಇದ್ರು, ಅವ್ರ ಸಹಿತ ಇಷ್ಟ ಹಾಡಿ ಹೋಗಿದ್ರು, ಅದು ಸೂಪರ್. ಅವ್ನಿಗೇನಾದ್ರು ಒಂದು ಎರಡು ವರ್ಷ ಟೈಮ್ ಸಿಕ್ಕಿರ್ತಲ್ಲ, ಅವರೆಲ್ಲರೂ ಮೀರಿಸ್ತಿದ್ರು. ಹಿಂಗಿತ್ತು. ಅದಕ್ಕೆ ಈ ಇದ್ರೊಳಗೆ ನಾ ಇವರ ಅಜ್ಜನಾದಂತಹ ಪ್ರಕಾಶ್ ದೇಶಪಾಂಡೆ ಅವ್ರ ಮೇಲೆ ನಾನು ನೆನೆಸ್ಕೊಳಕ್ಕೆ ಇಷ್ಟಪಡ್ತೇನೆ. ಶ್ರೀಮಠದವರಿಗೂ ಸಹಿತ ಅವ್ರದ್ದು ಬಹಳ ಒಂದು ಒಳ್ಳೆಯ ಇದನ್ನಿತ್ತು, ಟಚ್ ಇತ್ತು ಇಲ್ಲಿ. ಬಹಳ ಸಾಮಾಜಿಕ ಕಳಕಳಿಗಳ ಮನುಷ್ಯ ಅವ್ರು. ಯಾವಾಗಲೂ ದುಡ್ಡು ಮಾಡಬೇಕು ಅನ್ನೋ ಮನುಷ್ಯ ಅಲ್ಲ. ಹುಕ್ಕೇರಿ ಊರು ಅಭಿವೃದ್ಧಿ ಆಗ್ಬೇಕು, ಕಲೆಯ ಅಭಿವೃದ್ಧಿ ಆಗ್ಬೇಕು, ಸಾಹಿತ್ಯ ಒಳಗೆ ನನ್ನ ಕೊಡುಗೆ ಏನು, ಹುಕ್ಕೇರಿ ಕೊಡುಗೆ ಏನು, ಇಂಥ ಮೇರುಗಳನ್ನು ವ್ಯಕ್ತಿ ಅವ್ರ ಅಜ್ಜ. ಇವತ್ತು ಅವ್ರು ನೆನ್ಸ್ಕೊಳಕ್ ನಾ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಅವ್ರ ಮೊಮ್ಮಗನಾಗಿ ಇವತ್ತು ಏನೋ ಬಹುಶಃ ಫಾದರ್ಸ್ ಡೇ ಇತ್ತು. ಫಾದರ್ಸ್ ಡೇ ಇವತ್ತು ಅಮೋಘ ಎಲ್ಲರಿಗೂ ಗಿಫ್ಟ್ ಕೊಟ್ಟಿದ್ದಾರೆ. ಐತೆ. ನನ್ನ ಮಾತು.
ಸಂತೋಷ ನನ್ನ ದೋಸ್ತ ನಂಗೆ ಗೊತ್ತಿದ್ದಿದ್ದು. ಅವಾಗ ಬಂದ ಅವ್ರ ಅಜ್ಜಾರ ಆಶೀರ್ವಾದ ಭಾಳ ಐತಿ. ಅವ್ರ ಅಜ್ಜಾರ ನನ್ನ ಮೇಲೆ ಭಾಳ ಇದು. ಎಲ್ಲೇ ಹೋದ್ರು ನನ್ನ ಮಾತ್ರ ಕರ್ಕೊಂಡು ಹೋಗ್ತಿದ್ರು. ಯಾವುದೋ ಫಂಕ್ಷನ್ ಇದ್ರು ಸರ್ ಕರ್ಕೊಂಡು ಹೋಗ್ತಿದ್ರು. ಅವ್ರ ಅವ್ರ ಆಶೀರ್ವಾದದಿಂದ ಇಷ್ಟು ಚೆನ್ನಾಗಿ ತೊಗೊಂಡು ಇನ್ನೂ ಹೆಚ್ಚಿನ ರೀತಿ ಬೆಳಿಬೇಕು ಅಂತ ನನ್ನ ಆಸೆ ಐತಿ. ಇದೆ ಸರ್. ಮೊನ್ನೆ ಅವ ಕುಚುಕು ಕುಚುಕು ಹಾಡಕತ್ತಿದ್ದ ಸಂತೋಷ್ ನೋಡಿದ್ರೆ ನನಗೆ ಆರೋಗ್ಯ ಬಂತು, ನೆನಪಾಗಿತ್ತು ನೋಡೋದು. ಆಯ್ತು.
ಪ್ರಥಮದಲ್ಲಿ ಜಗಜ್ಯೋತಿ ಬಸವೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಗೆಳೆಯರು ಬರಬೇಕು ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ನಮ್ಮ ಕ್ಲಾಸ್ಮೇಟ್ ಸಂತೋಷ್ ದೇಶಪಾಂಡೆ ಅವರ ಚಿರಂಜೀವಿಯಾಗಿರ್ತಕ್ಕಂಥ ಅಮೋಘವರ ಒಂದು ಸಾಧನೆ ಇದೇನು ಹಗಲ ಸಾಧನೆ ಅಲ್ಲ. ಯಾಕಂದ್ರೆ ಸರಿಗಮದಾಗ ಸೆಲೆಕ್ಷನ್ ಆಗ್ಬೇಕಾದ್ರೆ ಭಾಳ ಕಠಿಣ ಐತಿ. ನಮ್ಮ ಊರವ್ರು ಹೋಗಿರೋ ಹೆಸರುಗಳು ಬೇಡ, ಯಾಕಂದ್ರೆ ಅಂಥ ಒಂದು ಕಾಂಪಿಟೇಷನ್ ಇವತ್ತು ನಮ್ಮ ಏಜ್ದವ್ರು ಹೋದವ್ರ ಸಗಡೆ ಎಲ್ಲ ಹೋಗಿ ಸೆಲೆಕ್ಷನ್ ಆಗ ಹೊಳ್ಳಿ ಬಂದಾರ. ಅಂಥದ್ರಾಗ ಒಂದು ಫೈನಲ್ ತನಕ ಹೋಗಿದಪ್ಪ ಅಂತಂದ್ರೆ ಒಂದು ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದಂತೆ ಅವ್ರ ಸಾಧನೆ ಭಾಳ ಅಪಾರ ಐತಿ. ಅವ್ರು ಬಹುಶಃ ಸರಸ್ವತಿ ಸುಪುತ್ರ ಅಂತ ಹೇಳಿದ್ರು ಏನು ತಪ್ಪದಾಗಿದೆ ಆಗಿದೆ. ಯಾಕಂದ್ರೆ ಅಂಥ ಒಂದು ಅವ್ರ ಸಾಧನೆ, ಯಾಕಂದ್ರೆ ಫೈನಲ್ದಾಗ ಬರಲಿ ಬಿಡಲಿ, ಫೈನಲ್ ತನಕ ಹೋಗಿದಪ್ಪ ಅಂತಂದ್ರೆ ಇದೇನು ಹಗರ ಸಾಧನೆ ಅಲ್ಲ.
ಅವ್ರು ಇನ್ನೂ ಮುಂದೆ ರೀತಿ ಒಂದು ಒಳ್ಳೆಯ ಹೆಚ್ಚಿನ ಸಾಧನೆಯನ್ನು ಮಾಡಲಿ. ನಾವು ಹೇಳೋದಲ್ಲ, ಅವ್ರು ಸ್ವತಃ ಜಡ್ಜಸ್ ಹೇಳಿದಾರೆ. ಅವ್ರ ಸಂಗೀತದ ಎಷ್ಟು ಅವ್ರದ ಅನುಭವಪ್ಪ ಅಂದ್ರೆ ಒಂದು ನೂರ ಇಪ್ಪತ್ತು ವರ್ಷ ಆಗುವಷ್ಟು ಅನುಭವ ಅವ್ರಿಗೆ ಇಷ್ಟು ಚಿಕ್ಕ ವಯಸ್ಸಿನಾಗ ಐತಂತಲ್ಲಿ ಅವರ ಜಡ್ಜಸ್ಸನ್ನ ಹೇಳಿದಾರು. ಅದು ಅದ್ರಾಗೇನು ಎರಡು ಮಾತಿಲ್ಲ. ಅವ್ರ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಲಿ, ಅದಕ್ಕೆ ನಾವು ನೀವೆಲ್ಲರೂ ಸಹಕಾರ ಮಾಡೋಣ ಅಂತ ಹೇಳ್ತಾ ಅವ್ನ ಮುಂದಿನ ಒಂದು ಜನ್ಮ ಆಗದೆ ಒಂದು ಭವಿಷ್ಯ ಒಳ್ಳೆಯ ಉಜ್ವಲವಾಗಿ ಬೆಳಗಲಿ ಅನ್ನೋ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ ನಾನೊಂದು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ, ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ, ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ, ಕಪಟ ನಾಟಕ ಸೂತ್ರಧಾರಿ ನೀನೇ, ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ.
ಮನೋಜ್ ದೇಶಪಾಂಡೆ ಅವರಿಗೆ ಧನ್ಯವಾದಗಳು. ಮನೋಜ್ ದೇಶಪಾಂಡೆ ಅವರಿಂದ ಮನೋಜ್ ದೇಶಪಾಂಡೆ ಅವರಿಗೆ
ಅವರ ಮಗ ಇವತ್ತು ಸತ್ಕಾರವನ್ನ ಸ್ವೀಕಾರ ಮಾಡೋಕ್ಕಿಂತ ಮೊದಲ ತಮ್ಮ ಅನಿಸಿಕೆಗಳನ್ನ ಹಾಗೂ ಒಂದು ಹಾಡನ್ನ.
ಅಂಗಡಿ ಹಾಕ್ತಾನ, ಈ ಚಲೋ ಹಾಡ್ತಾನ, ಇವ ಚಲೋ ಹಾಡ್ತಾನ, ನಾಳೆ ಚಲೋ ಹಾಡ್ತಾನ ಅಂತಂದು ಸ್ಟೇಜ್ ಮುಂದೆ ಚಲೋ ಹಾಡ್ತಾನ ಅಂತ ನಾವು ಕಡೆ ಹೋಗ್ಬಿಡ್ತೀವಿ. ಇನ್ನೊಂದು ಏನು ಆಶ್ಚರ್ಯ ಅಂದ್ರೆ, ಯಾವ ಹುಡುಗ ಹಾಡ್ತಾನ ಅಂತ ಯಾವ ಹೇಳಿ ಬರಂಗಿಲ್ಲ. ಅಂತೇಳಿ ನಾವು ಮೆಚ್ಕೊಳ್ದು ಡೈಲಿ ಇಪ್ಪತ್ತೈದು ಕಂಟಿನ್ಯೂಸ್ಲಿ ಹಾಡಾಗಿದ್ದು ನಾವು ಅಡ್ವಾನ್ಸ್ ಆಗಿರ್ತಾವ. ಅವ್ರಿಗೆ ಹೆಂಗೆ ಕ್ಯೂರಿಯಾಸಿಟಿ ಬೆಳೀತಂದ್ರೆ, ಸಾಕಷ್ಟು ಜನ ಮನೆ ಕಡೆ ಮಗ ಇದ್ದಾಗ ಊಟ ಹಾಕ್ತಾನೆ, ಮಗ ನನ್ನ ಮಗ ಇದ್ದಾಗ ನನಗೆ ಊಟ ಹಾಕ್ತಾನೆ ಮಗ. ಇರ್ತಾ ಇರ್ತಾ ಇರ್ತಾರೆ ಎಲ್ಲರೂ ತಮ್ಮ ಊರಾಗ ಅಂತ ಹೇಳ್ಯಾರ. ನಿಮ್ಮ ನಿಮ್ಮ ಹುಡುಗನ ಮಗ ಅಂದ್ರೆ ನಿಮ್ಮ ದೋಸ್ತನ ಮಗ. ಇದ ನಮ್ಮ ಕೀರ್ತಿ ನಮ್ಗೆ ಇವತ್ತು ಬಂದೈತಿ. ಅದಕ್ಕೆ ಮುಂದಿನ ನಮ್ಮ ಟಾಣತೆ ಗೆಳೆಯ ವಿಶೇಷವಾಗಿ ತಂದೆಯವರಾಗಲಿ ಅವ್ರ ಅಣ್ಣವರಾಗಲಿ ಸಾಕಷ್ಟು ಪ್ರಯತ್ನ ಪಟ್ಟಾರ. ಮುಂದೆ ಇದೇ ರೀತಿ ಅವ್ರು ಬರಲಿ, ನಾವು ಅವ್ರಿಗೆ ಆಶೀರ್ವಾದ ಕೊಡ್ತೀವಿ. ಮುಂದೆ ಒಂದು welcome ಅವ್ರಿಗೆ.
ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಧರಣಿಯ ದೇಗುಲವ ಬೆಳಗುವ, ನೀರು ಬಾಳಿನ ಮಾನಸ ಮಂದಿರ ತುಂಬುವ ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ಓ ವೇದಾಂತದ ಚೀತ್ಕಾರ, ಆಧ್ಯಾತ್ಮ ಸಾರ.